ಸೊ ನಮಸ್ತೆ, Ministry of Agriculture and Farmer Welfare, Government of India ಕಡೆಯಿಂದ ಒಂದು ಸ್ಕೀಮ್ ಇದೆ, Agri Clinics and Agri Business Center scheme ಅಂತ, A C and A B C ಅಂತ ಶಾರ್ಟ್ ಫಾರ್ಮ್ ಹೇಳ್ತೀವಿ. ಸೊ ಇದೇನಕ್ಕೆ ಅಂತಂದರೆ ಫಾರ್ಮರ್ಸ್ಗಳಿಗೆ ಎಷ್ಟೊಂದು ಜನಕ್ಕೆ ಐಡಿಯಾ ಇರೋದಿಲ್ಲ ಸ್ಕೀಮ್ ಬಗ್ಗೆ. ಅಂದರೆ ಅವ್ರಿಗೆ ಕ್ರಾಪ್ ಇದೆ, ಬಟ್ ಅದಕ್ಕೆ ಏನೋ ಡಿಸೀಸ್ ಬಂದರೆ ಏನು ಮಾಡಬೇಕು, ಪೆಸ್ಟಿಸೈಡ್ ಯೂಸಲ್ಲಿ ಎಷ್ಟು ಮಾಡಬೇಕು, ಸೊ ಇದ್ರ ಬಗ್ಗೆ ನಾಲೆಡ್ಜ್ ಇರಲ್ಲ. ಅದಕ್ಕೋಸ್ಕರ ಇವರೇನು ಅಂತಂದರೆ ಯಾರ್ಯಾರು ಅಗ್ರಿ ಗ್ರಾಜುಯೇಟ್ಸ್ ಇದ್ದಾರೆ ಅವರು ಅಡ್ವೈಸರಿ ಥರ, Farmer ಅಡ್ವೈಸರಿ ಥರ ತಗೊಂಡು ಅವರು ಅವ್ರಿಗೆ ಕನ್ಸಲ್ಟೇಷನ್ ಕೂಡ ಕೊಡ್ಬೋದು. ಸೊ ಆ ಥರದಲ್ಲಿ ಸ್ಕೀಮ್ನ ಗೌರ್ಮೆಂಟ್ ಪ್ಲ್ಯಾನ್ ಮಾಡಿದೆ. ಸೊ ನಾನು ನಿಮಗೆ ಒಂದು ಎಲಿಜಿಬಿಲಿಟಿ ಕ್ರೈಟೀರಿಯಾ ಏನು, ಈ ಸ್ಕೀಮ್ ಬಗ್ಗೆ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಕೊಟ್ಬಿಡ್ತೀನಿ. ಸೊ ಈ ಸ್ಕೀಮ್ ಬಂದು ಎಲಿಜಿಬಿಲಿಟಿ ಕ್ರೈಟೀರಿಯಾ ಬಂದು ನಿಮಗೆ ಪಿ ಯು ಸಿ ಮೇಲೆ, ಪ್ಲಸ್ ಟು ಮೇಲೆ ಏನಾದ್ರು ಅಪ್ಲೈ ಮಾಡ್ತೀರಾ ಅಂತಂದರೆ ಅಗ್ರಿಕಲ್ಚರ್ ಡಿಪ್ಲೊಮಾ ಆಗಿರ್ಬೇಕು ನಿಮಗೆ. ಸೊ ಅಗ್ರಿಕಲ್ಚರ್ ಡಿಪ್ಲೊಮಾ ಆಗಿಲ್ಲ ಅಂತಂದರೆ ಡಿಗ್ರಿ ಬೇಸಿಸಲ್ಲಿ ನೀವು ಅಪ್ಲೈ ಮಾಡ್ಬೋದು. ಡಿಗ್ರಿ ಬೇಸಿಸ್ ಆದರೆ ನಿಮಗೆ ಅಗ್ರಿಕಲ್ಚರ್ ಗ್ರಾಜುಯೇಟ್ಸ್ ಆಗಿರಬೇಕು. ಇಲ್ಲ ಅಂತಂದರೆ ಅಲೈಡ್ ಸೆಕ್ಟರ್ಸ್ ಗ್ರಾಜುಯೇಟ್ಸ್ ಕೂಡ ಆಗಿರ್ಬೋದು, ಫಿಶರೀಸ್ ಆಗಿರ್ಬೋದು, ಡೈರಿ ಆಗಿರ್ಬೋದು, even U G C recognised many courses ಅದರಲ್ಲಿ ಆಗುತ್ತೆ. ನಿಮಗೆ ಜಸ್ಟ್ ನಾನು ಒಂದು ವೆಬ್ಸೈಟ್ ಹೇಳ್ತೀನಿ, W W dot agri clinics dot net. Agri clinics dot ನೆಟ್ಗೆ ಹೋದರೆ ನಿಮಗೆ ಅದರಲ್ಲಿ ಕಂಪ್ಲೀಟ್ ಆಗಿ ಸ್ಕೀಮ್ ಡೀಟೇಲ್ ಆಗಿದೆ. ಈವನ್ ಒಂದು ಹೆಲ್ಪ್ಲೈನ್ ನಂಬರ್ ಇದೆ, double nine five one eight five one double five six, double nine five one eight five one double five six. ಇದಕ್ಕೆ ಕಾಲ್ ಮಾಡಿ ಹೆಲ್ಪ್ ತೊಗೊಬೋದು ನೀವು. ಸೊ ಇದರಲ್ಲಿ ಎಲಿಜಿಬಿಲಿಟಿ ಕ್ರೈಟೀರಿಯಾ ಬಂದು ಗ್ರಾಜುಯೇಟ್ಸ್ ಅಂತಂದರೆ ನಿಮಗೆ ಯು ಜಿ ಸಿ ರೆಕಗ್ನೈಸ್ಡ್ ಯಾವುದೇ ಕೋರ್ಸ್ಗಳಿದ್ರು ತೊಗೊತಾರೆ. ಬಟ್ ಹವೆವರ್ ಬಯಾಲಜಿ ಮತ್ತು ಝುವಾಲಜಿ ನಿಮ್ಮ ಕೋರ್ಸ್ದು ಪಾರ್ಟ್ ಆಗಿರಬೇಕು. ಅಗ್ರಿಕಲ್ಚರ್ ಸ್ವಲ್ಪ ಸಬ್ಜೆಕ್ಟ್ ನಿಮ್ಗೆ ಅದರಲ್ಲಿ ಕವರ್ ಆಗಿರಬೇಕು. ಸೊ ಎಷ್ಟು ಪರ್ಸೆಂಟ್ ಕವರ್ ಆಗಿರಬೇಕು, ಏನು ಎಲಿಜಿಬಿಲಿಟಿ ಕ್ರೈಟೀರಿಯಾ ಅದರಲ್ಲಿ ಇದೆ. ಇನ್ ಕೇಸ್ ಆದರೂ ನಿಮ್ಗೆ ಡೌಟ್ ಬಂದರೆ ನೀವು ಹೆಲ್ಪ್ಲೈನ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ಇದರಲ್ಲಿ ಏಜ್ ಬಂದು ಏಯ್ಟೀನ್ ಟು ಸಿಕ್ಸ್ಟಿ ಇಯರ್ಸ್ ತನಕ ಯಾರು ಬೇಕಾದ್ರೂ ಅಪ್ಲೈ ಮಾಡ್ಬೋದು. ನಾನು ಫಿಫ್ಟಿ ಪ್ಲಸ್ ಆಗೋಗಿದೆ, ನಾನು ಫಾರ್ಮರು, ಏನು ಮಾಡಲಿ ಅಂತಂದರೆ ನಿಮ್ದು ಏನಾದ್ರು ಎಲಿಜಿಬಿಲಿಟಿ ಇದ್ದರೆ ಓಕೆ ಇದ್ದರೆ ನೀವು ಏಜ್ ಪ್ರಾಬ್ಲಮ್ ಇಲ್ಲ, ನೀವು ಅಪ್ಲೈ ಮಾಡ್ಬೋದು. ಸೊ ಇದಾದಮೇಲೆ ಟ್ರೈನಿಂಗ್ ಪೀರಿಯಡ್ ಬಂದು forty five days free residential training program ಇದು. ಸೊ ಊಟ ವಸತಿ ಫ್ರೀ ಇರುತ್ತೆ.
ಲ್ಯಾಂಗ್ವೇಜ್ ಹೆಂಗಿರುತ್ತೆ, ಯಾವ ಲ್ಯಾಂಗ್ವೇಜಲ್ಲಿ ಇರುತ್ತೆ?
ಲ್ಯಾಂಗ್ವೇಜ್ ನಿಮಗೆ ಸ್ಟೇಟ್ ವೈಸ್, because ಇದು ಆಲ್ ಓವರ್ ಇಂಡಿಯಾ ಕಂಡಕ್ಟ್ ಮಾಡ್ತಿರೋದು, ಎಲ್ಲ ಸ್ಟೇಟಲ್ಲೂ ಆಗ್ತಿದೆ. ಎಲ್ಲ ಸ್ಟೇಟಲ್ಲೂ ಮ್ಯಾನೇಜ್ ಏನಿದೆ, manage National Institute of Agriculture Extension Management ಈ ಸ್ಕೀಮ್ನ ಇಂಪ್ಲಿಮೆಂಟಿಂಗ್ ಏಜೆನ್ಸಿ, ಇದು ಇಂಪ್ಲಿಮೆಂಟ್ ಮಾಡ್ತಿರುತ್ತೆ. ಸೊ ಇದನ್ನ ಪ್ರಾಕ್ಟಿಕಲ್ ಆಗಿ ಗ್ರೌಂಡ್ ಲೆವೆಲ್ ತೊಗೊಂಡೋಗಿ ಇಂಪ್ಲಿಮೆಂಟ್ ಮಾಡೋದು ನೋಡಲ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ಸ್ ಅಂತ ಇರುತ್ತೆ ಅದು. ಅದಕ್ಕೆ ನಾವು ಎನ್ ಟಿ ಐಸ್ ಅಂತೀವಿ. ಸೊ ಒಂದು ಒಂದು ಸ್ಟೇಟಲ್ಲಿ many N T Is can be there. So ಕರ್ನಾಟಕದಲ್ಲಿ ಆಸ್ ಆಫ್ ನಾವು ಸೆವೆನ್ ಎನ್ ಟಿ ಐಸ್ ಇದೆ. ಕೆಲವೊಂದು ಆಕ್ಟಿವ್ ಇದೆ, ಕೆಲವೊಂದು ಇನ್ಆಕ್ಟಿವ್ ಇದೆ. ಸೊ ಕೆಲವೊಂದು ಆಕ್ಟಿವ್ ಎನ್ ಟಿ ಐಸ್ ನಿಮಗೆ ಅಂದರೆ ನಿಮ್ಗೆ ಹೆಂಗೆ ಅಂದರೆ ಪ್ರತಿ ಸ್ಟೇಟಲ್ಲೂ ಎನ್ ಟಿ ಐಸ್ ಇರುತ್ತೆ. ಸೊ ನೀವು ವೆಬ್ಸೈಟ್ಗೆ ಹೋದ್ರೆ ನಿಮ್ಗೆ ಯಾವ ಎನ್ ಟಿ ಐ ಆಕ್ಟಿವ್ ಇದೆ, ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಏನು, ಅದೆಲ್ಲ ಡೀಟೇಲ್ಸ್ ಸಿಗುತ್ತೆ. ಹೆಲ್ಪ್ಲೈನ್ ನಂಬರ್ ಕಾಲ್ ಮಾಡಿ ಕೇಳ್ಬೋದು. ಸೊ ಇದರಲ್ಲಿ ನೀವು ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ನಿಮ್ಮ ಆಧಾರ್ ಕಾರ್ಡ್ ಲಿಂಕ್ ಮಾಡ್ಕೊಂಡು ನೀವು ಆನ್ಲೈನ್ ಅಪ್ಲಿಕೇಶನ್ ಹಾಕಬೇಕು. ಎಮ್ ಐ ಎಸ್ ಪೋರ್ಟಲ್ ಅಂತ ಅಂತೀವಿ ಅದನ್ನ. ವೆಬ್ಸೈಟ್ಗೆ ಹೋದ್ರೆ ನಿಮ್ಗೆ ಅಲ್ಲೇ ಲಿಂಕ್ ಇರುತ್ತೆ. ಅಪ್ಲಿಕೇಶನ್ ಹಾಕಿ ಆದಮೇಲೆ ನಿಮಗೆ ಅದನ್ನ ಸ್ಕ್ರೀನಿಂಗ್ಗೆ ಕರೀತಾರೆ. ಸ್ಕ್ರೀನಿಂಗಿಗೆ ನೀವು ಫೈವ್ ಹಂಡ್ರೆಡ್ ರುಪೀಸ್ ಪೇ ಮಾಡಿ ಇಂಟರ್ವ್ಯೂ ಅಟೆಂಡ್ ಮಾಡಬೇಕಾಗುತ್ತೆ. ಒಂದ್ಸಲ ಇಂಟರ್ವ್ಯೂದು ಕ್ಲಿಯರ್ ಆದಮೇಲೆ, ಇಂಟರ್ವ್ಯೂ ಜಸ್ಟ್ ಒಂದು ಬೇಸಿಕ್ ಇಂಟರ್ವ್ಯೂ ನಿಮಗೆ, ಯಾಕೆಂದರೆ ತುಂಬ ಕ್ಯಾಂಡಿಡೇಟ್ಸ್ ಇದ್ದಾಗ ಅದ್ರಲ್ಲಿ ಸೆಲೆಕ್ಟ್ ಮಾಡ್ಕೊಬೇಕಲ್ಲ, ಅದಕ್ಕೋಸ್ಕರ. ಅದಾದಮೇಲೆ ನೀವು ನೆಕ್ಸ್ಟ್ ಟ್ರೈನಿಂಗ್ ಸ್ಟಾರ್ಟ್ ಆಗುತ್ತೆ. ಫಾರ್ಟಿ ಫೈವ್ ಡೇಸ್ ನೀವು ಅಟೆಂಡ್ ಮಾಡಲೇಬೇಕು ಕಂಪ್ಲೀಟ್ ಆಗಿ, ಅಟೆಂಡೆನ್ಸ್ ಇರುತ್ತೆ. ಫಾರ್ಟಿ ಫೈವ್ ಡೇಸ್ ಆದಮೇಲೆ ನಿಮಗೆ ಏಯ್ಟ್ ಟು ಟೆನ್ ಡೇಸ್ ಆ ಟ್ರೈನಿಂಗ್ ಪ್ರೋಗ್ರಾಮಲ್ಲಿ ನಿಮಗೆ ಡಿ ಪಿ ಆರ್ ಮೇಲೇ ಹೇಳ್ಕೊಡ್ತಾರೆ.
ಇದು online training, offline training?
Offline training sir, physical ನಿಮ್ಮ ಪ್ರೆಸೆನ್ಸ್ ಇರಲೇಬೇಕು. ಸೊ ನಿಮ್ಮ ಕ್ವಶನ್ ಇದು ಇರ್ಬೋದು, ನಾನು ಕರ್ನಾಟಕದಲ್ಲಿ ಇದ್ದೀನಿ, ಕರ್ನಾಟಕದಲ್ಲಿ ಯಾವುದೇ ಎನ್ ಟಿ ಐ ಸದ್ಯಕ್ಕೆ ಮಾಡ್ತಾ ಇಲ್ಲ, ನಾನು ಬೇರೆ ಕಡೆ ಹೋಗಿ ಮಾಡ್ಬೋದಾ? ಮಾಡ್ಬೋದು. ನೀವು ಆಲ್ ಓವರ್ ಸ್ಟೇಟ್ ಅಲ್ಲಿ ಎಲ್ಲಿ ಬೇಕಾದರೂ ಹೋಗ್ಬೋದು. ಮಹಾರಾಷ್ಟ್ರ ನಿಯರ್ ಬೈ ಇದ್ರೆ, ತಮಿಳ್ನಾಡು ಇದ್ರೆ ಅಲ್ಲಿ ಕೂಡ ಹೋಗಿ ಮಾಡ್ಬೋದು. ಸೊ ಅದಾದಮೇಲೆ ನಿಮ್ಮದು ಡಿ ಪಿ ಆರ್ ಆದಮೇಲೆ ನಿಮಗೆ ಮ್ಯಾನೇಜ್ ಕಡೆಯಿಂದ ಒಂದು ಸರ್ಟಿಫಿಕೇಟ್ಸ್ ಕೊಡ್ತಾರೆ. ಆ ಸರ್ಟಿಫಿಕೇಟ್ಸ್ನ ನೀವು ತೊಗೊಂಡೋಗಿ ಬ್ಯಾಂಕಿಗೆ ಲೋನ್ಗೋಸ್ಕರ ಅಪ್ಲೈ ಮಾಡ್ಬೋದು. ಸೊ ಇದರಲ್ಲಿ ಕ್ಯಾಪ್ ಲಿಮಿಟ್ ಬಂದು ಲೋನ್ದು ಟ್ವೆಂಟಿ ಲ್ಯಾಕ್ಸ್ ಲೋನ್ ಸಿಗುತ್ತೆ ಬ್ಯಾಂಕಿಂದ. So up to twenty lakhs one ಪ ಒನ್ ಇಂಡಿವಿಜುವಲ್ಗೆ ಲೋನ್ ತೊಗೊಬೋದು. ಬಟ್ ಹವೆವರ್ ಇನ್ನೊಂದು ಪ್ರಾವಿಷನ್ ಇದೆ, ನೀವೇನಾದರೂ ಐದು ಜನ ಇದೇ ಟ್ರೈನಿಂಗ್ ಮಾಡಿರೋರು ಸರ್ಟಿಫಿಕೇಟ್ ಇದ್ದರೆ ಐದು ಜನ ಸೇರಿ ನಾನು ಬಿಸ್ನೆಸ್ ಮಾಡ್ತೀನಿ ಅಂತ ಇದ್ದರೆ ಅಪ್ ಟು ಹಂಡ್ರೆಡ್ ಲ್ಯಾಕ್ಸ್ ಅಂದರೆ ಒನ್ ಕ್ರೋರ್ವರೆಗೂ ಕೂಡ ಲೋನ್ ತೊಗೊಬೋದು ಬ್ಯಾಂಕ್ ಕಡೆಯಿಂದ. ಸೊ ಆ ಬ್ಯಾಂಕ್ದು ಕೂಡ ಅದು ಅದು ಲೋನ್ ಆದಮೇಲೆ ಈಗ ಸಬ್ಸಿಡಿ ಪಾರ್ಟಿಗೆ ಬಂದರೆ ಸಬ್ಸಿಡಿ ನಿಮಗೆ ಜನರಲ್ ಕ್ಯಾಟಗರಿ ಆದರೆ ನಿಮಗೆ ತರ್ಟಿ ಸಿಕ್ಸ್ ಪರ್ಸೆಂಟ್ ಸಬ್ಸಿಡಿ ಇದೆ. ಹವೆವರ್ ವಿಮೆನ್ ಅಥವಾ ನೀವು ವಿಮೆನ್ ಕ್ಯಾಂಡಿಡೇಟ್ ಆದರೆ ಅಥವಾ ನಾರ್ತ್ ಈಸ್ಟರ್ನ್ ಇಲ್ಲಿ ರೀಜನ್ಸಲ್ಲಿ ಏನಾದ್ರು ಇದ್ದರೆ ಇಲ್ಲಿ ರೀಜನ್ಸ್ದು ಅದು ಎಸ್ ಸಿ ಎಸ್ ಟಿ ಆದರೆ ನಿಮಗೆ ಫಾರ್ಟಿ ಫೋರ್ ಪರ್ಸೆಂಟ್ ಸಬ್ಸಿಡಿ ಇರುತ್ತೆ. ಸೊ ಇದು ನಬಾರ್ಡ್ ರಿಲೀಸ್ ಮಾಡುತ್ತೆ ಸಬ್ಸಿಡಿನ. ಈಗ for example ten lakhs loan ತೊಗೊಂಡಿದ್ದೀರಾ, ಟೆನ್ ಲ್ಯಾಕ್ಸ್ಗೆ thirty six percent NABARD already ಅದ್ರಲ್ಲಿ ಮೈನಸ್ ಆಗುತ್ತೆ. ಸೊ ಮಿಕ್ಕಿದ್ದನ್ನ ನೀವು ಇಂಟ್ರೆಸ್ಟ್ ಜೊತೆ ಬ್ಯಾಂಕ್ ಯಾವ ಬ್ಯಾಂಕ್ ಇರುತ್ತೋ ಅದ್ರ ಮೇಲೆ ಇಂಟ್ರೆಸ್ಟ್ ಚೇಂಜ್ ಆಗ್ತಾ ಹೋಗುತ್ತೆ, ಅದ್ರ ಮೇಲೆ ಪೇ ಮಾಡಬೇಕು. ಮತ್ತು ಕೊಲ್ಯಾಟ್ರಲ್ ಅಥವಾ ಮಾರ್ಜಿನ್ ಮನಿ ಎಷ್ಟಿರುತ್ತೆ ಅದ್ರ ಬಗ್ಗೆ ಹೇಳ್ತೀನಿ. So up to five lakhs ತನಕ ಈ ಸ್ಕೀಮಲ್ಲಿ ನೀವು ಲೋನ್ ತೊಗೊಂಡಿದ್ದೀರಾ ಅಂತಂದರೆ ನಿಮ್ಗೆ ಯಾವುದೇ ರೀತಿ ಮಾರ್ಜಿನ್ ಮನಿ ಇರೋದಿಲ್ಲ. ಸೊ ಫೈವ್ ಲ್ಯಾಕ್ಸ್ ಆದಮೇಲೆ ಅಪ್ ಟು ಟೆನ್ ಲ್ಯಾಕ್ಸ್ವರೆಗೂ ನಿಮಗೆ ಕೊಲ್ಯಾಟ್ರಲ್ ಕೂಡ ಇಡೋ ಅವಶ್ಯಕತೆ ಇಲ್ಲ. Up to ten lakhs loan ತೊಗೊಂಡ್ರೆ ಏನು ಕೊಲ್ಯಾಟ್ರಲ್ ಸೆಕ್ಯೂರಿಟಿ ಬೇಕಾಗಿಲ್ಲ. ಟೆನ್ ಲ್ಯಾಕ್ಸ್ ಮೇಲಾದರೆ ಬ್ಯಾಂಕರ್ಸ್ ಕೇಳಿದ್ರೆ ನೀವು ಕೊಲ್ಯಾಟ್ರಲ್ ಇಡಬೇಕಾಗುತ್ತೆ. ಸೊ ಇದು ಸ್ಕೀಮ್ ಬಗ್ಗೆ. ಸೊ ಇದಾದಮೇಲೆ ನಿಮಗೆ ಇದನ್ನ okay thirty two indicative projects ಅಂತ ನಾವು ಕರಿತೀವಿ. ಸೊ ಯಾವ್ಯಾವ್ದ್ರಲ್ಲಿ ನಾನು ಸ್ಕೀಮ್ ಮಾಡ್ಬೋದು, ಅಗ್ರಿಕಲ್ಚರ್ ಗ್ರಾಜುಯೇಟ್ ಅಥವಾ ಬೇರೆ ಯಾವುದೇ ಗ್ರಾಜುಯೇಟ್ಸು ಅದರಲ್ಲಿ ಎಲಿಜಿಬಿಲಿಟಿ ಇದ್ದರೆ ನೀವು ಏನೇನು ಬಿಸ್ನೆಸ್ ತೆಗಿಬೋದು. ಸೊ ಯಾವ್ಯಾವ ಬಿಸ್ನೆಸ್ ಅಂತಂದರೆ ನೀವು ಬೀ ಕೀಪಿಂಗ್ ಮಾಡಬೇಕು ಅಂತಿದ್ರೆ, ಪಿಗ್ರಿ ಮಾಡಬೇಕು ಅಂತ ಇದ್ರೆ, ಹಾರ್ಟಿಕಲ್ಚರ್ ಕ್ರಾಪ್ಸ್ ಆಗಿರ್ಬೋದು, ಫಿಶರೀಸ್ ಆಗಿರ್ಬೋದು, ಈವನ್ ನೀವು agriculture related, even consultation consultancy services, agri clinics ಆಗಿರ್ಬೋದು, ಅಥವಾ ಈ ಇದ್ರದ್ದು ಟ್ರ್ಯಾಕ್ಟರ್ಸ್ ತೊಗೊಬೋದು, ಹಾರ್ವೆಸ್ಟರ್ಸ್ದು, ಇದೆಲ್ಲದಕ್ಕೂ ಕೂಡ ಲೋನ್ ಅಪ್ಲೈ ಆಗುತ್ತೆ ಇದ್ರದ್ದು, ಇದೆಲ್ಲಾನು ಯೂಸ್ ಮಾಡ್ಕೊಬೋದು. ಸೊ ಇದ್ರದ್ದು ಇನ್ನೊಂದು ಇನ್ನೊಂದು ವಿಷಯ, ಇದೇನು ಟ್ರೈನಿಂಗ್ ಸರ್ಟಿಫಿಕೇಟ್ ತೊಗೊಂಡಿದ್ದೀರಾ ಇದು ತ್ರೀ ಇಯರ್ಸ್ಗೆ ಅಪ್ಲಿಕೇಬಲ್ ಇರುತ್ತೆ. ಸೊ ಈ ಸರ್ಟಿಫಿಕೇಟ್ಸ್ ಆದಮೇಲೆ ನೀನು ಈಗ ನೀವೀಗ ಎರಡು ಸಾವಿರದ ಇಪ್ಪತ್ತರ ಟ್ರೈನಿಂಗ್ ಮಾಡಿದ್ದೀರಾ, ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಅದು ಆಲ್ರೆಡಿ ಅದು ಎಕ್ಸ್ಪೈರ್ ಆಗಿರೋ ಸರ್ಟಿಫಿಕೇಟ್. ಸೊ ನೀವು ಅದಾದಮೇಲೆ ಕೆಲವೊಬ್ರು ಬ್ಯಾಂಕರ್ಸು ಎಕ್ಸ್ಪೈರಿ ಅಂತ ಇಲ್ಲ, ಬಟ್ ನೀವು ಟೆಕ್ನಾಲಜಿಕಲಿ ಇನ್ನೊಂದು ಸ್ವಲ್ಪ ಅಡ್ವಾನ್ಸ್ ಇರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡಿದ್ರೆ ಡಿ ಪಿ ಆರ್ದೆಲ್ಲ ಆದಮೇಲೆ, ಸೊ ನೀವು ರಿಫ್ರೆಷರ್ ಟ್ರೈನಿಂಗ್ ಪ್ರೋಗ್ರಾಮ್ ಅಂತ ಅಂತೀವಿ, ಅದನ್ನು ಆರ್ ಟಿ ಪಿ ಅಂತ ಅಂತೀವಿ. ಸೊ ಈ ಆರ್ ಟಿ ಪಿ ಕೂಡ ಬೇರೆ ಬೇರೆ ಸ್ಟೇಟಲ್ಲಿ ಕಂಡಕ್ಟ್ ಮಾಡ್ತಾರೆ. ಸೊ ಯಾವ ಸ್ಟೇಟಲ್ಲಿ ಇರುತ್ತೋ ಆ ಟೈಮಲ್ಲಿ ನೀವು ಹೋಗಿ ಅದು ಕೂಡ ಫ್ರೀ ಫುಡ್ ಆ್ಯಂಡ್ ಅಕಾಮಿಡೇಷನ್ ಜೊತೆ ಟ್ರೈನಿಂಗ್ ಕೊಡ್ತಾರೆ. ಕೆಲವೊಂದು R T Ps three days ಇರುತ್ತೆ, ಕೆಲವೊಂದು R T Ps five days ಇರುತ್ತೆ. ಇದನ್ನ ರಿಫ್ರೆಷರ್ ಟ್ರೈನಿಂಗ್ ಮಾಡಿಕೊಂಡು ನೀವು ಹೊಸ ಸರ್ಟಿಫಿಕೇಟ್ ತೊಗೊಂಡು ಮತ್ತೆ ಲೋನ್ಗೆ ಅಪ್ಲೈ ಮಾಡ್ಬೋದು. ಸೊ ಇನ್ನೊಂದು ವಿಷಯ ಏನಂತಂದರೆ, ಒನ್ ಟ್ರೈನಿಂಗಲ್ಲಿ ಇವಾಗ ನೀವು ಫಾರ್ಟಿ ಫೈವ್ ಡೇಸ್ ತೊಗೊಂಡ್ರಿ, ಐದು ಲಕ್ಷ ಲೋನ್ ತೊಗೊಂಡಿದ್ದೀರಾ, ನೀವು ಅಗ್ರಿ ಇನ್ಪುಟ್ಸ್ದು ಫರ್ಟಿಲೈಸರ್ದು ಶಾಪ್ ಮಾಡಬೇಕು ಅಂತಿದ್ರೆ ಪೆಸ್ಟಿಸೈಡ್ ಮಾಡಿದ್ದೀರಾ. ಸೊ ಇನ್ನೇನು ಫಿಫ್ಟೀನ್ ಲ್ಯಾಕ್ಸ್ ಮಿಕ್ಕಿದೆ ಟ್ವೆಂಟಿ ಲ್ಯಾಕ್ಸಲ್ಲಿ, ಆ ಫಿಫ್ಟೀನ್ ಲ್ಯಾಕ್ಸ್ಗೆ ಮತ್ತೆ ನಾನು ಬಿಸ್ನೆಸ್ ಎಕ್ಸ್ಪ್ಯಾಂಡ್ ಮಾಡ್ತಿದ್ದೀನಿ ಅಂತ ನೀವು ಪುನಃ ಲೋನ್ ತೊಗೊಬೋದು. ಬಟ್ ತ್ರೀ ಇಯರ್ಸ್ ಕಂಪ್ಲೀಟ್ ಆಗಿದ್ರೆ ನೀವು ಮತ್ತೆ ಅದಕ್ಕೆ R T P training course ಮಾಡ್ಕೊಂಡು ರಿಫ್ರೆಷರ್ ಟ್ರೈನಿಂಗ್ ಪ್ರೋಗ್ರಾಮ್ ಮಾಡಿಕೊಂಡು ಮತ್ತೆ ಅಪ್ಲಿಕೇಶನ್ ಹಾಕ್ಬೋದು. ಸೊ
ಈಗ ಎಷ್ಟು ಜನ ಕರ್ನಾಟಕದಲ್ಲಿ ಈ ಸ್ಕೀಮ್ನ ಯೂಸ್ ಮಾಡ್ತಾ ಇದ್ದಾರೆ?
ಕರ್ನಾಟಕದಲ್ಲಿ ತುಂಬ ಜನ ಇದ್ದಾರೆ ಸರ್. ನಮ್ದು ಆ್ಯಕ್ಚುಲಿ ನಿಮ್ಮ ಲಿಸ್ಟು ಸ್ಟಾರ್ಟಿಂಗಲ್ಲಿ ಏನು ತೋರಿಸಿದ್ದೀರಾ ಆ ನಂಬರ್ಸ್, ಅದು ಆ್ಯಕ್ಚುಲ್ ನಂಬರ್ಸು. ಇದುವರೆಗೂ ಆಲ್ ಓವರ್ ಇಂಡಿಯಾದಲ್ಲಿ ನೈಂಟಿ ತೌಸಂಡ್ ಜನ ಟ್ರೈನಿಂಗ್ ತೊಗೊಂಡಿದ್ದಾರೆ. ಸೊ ಟಾಪಲ್ಲಿ ಬಂದು ಲಿಸ್ಟ್ ಬಂದು ನಮಗೆ ಮಹಾರಾಷ್ಟ್ರ ಟಾಪ್ ಲಿಸ್ಟಲ್ಲಿದೆ. ಸೊ ಅದ್ರಲ್ಲಿ ಗ್ರಾಜುಯೇಟ್ಸ್ ತುಂಬ ಜನ ಅದಕ್ಕೆ ಟ್ರೈನಿಂಗ್ ತೊಗೊತಿದ್ದಾರೆ, ಅವ್ರಿಗೆ ಆಲ್ರೆಡಿ ಐಡಿಯಾ ಇದೆ. ಕರ್ನಾಟಕದಲ್ಲಿ ಇನ್ನೂ ನಮಗೆ ಸೆನ್ಸಿಟೈಸ್ ಮಾಡಬೇಕು, ಮೊಬಿಲೈಸ್ ಮಾಡಬೇಕು ಕ್ಯಾಂಡಿಡೇಟ್ಸ್ನ. ತುಂಬ ಜನಕ್ಕೆ ಇದ್ರದ್ದು ಐಡಿಯಾನೇ ಇರಲ್ಲ, ಈ ಥರ ಇದೆ ನಾನು ಯೂಸ್ ಮಾಡ್ಕೊಬೋದು ಅಂತ. Because ಇದ್ರೂ ಕೂಡ ಇನ್ನೊಂದೇನು ಅಂತಂದರೆ ನಮ್ಮದು ಪರ್ಚೇಸಿಂಗ್ ಪವರ್. ಸೊ ನನಗನ್ಸೋ ಮಟ್ಟಿಗೆ ಕರ್ನಾಟಕದಲ್ಲಿ ಸ್ವಲ್ಪ ಪರ್ಚೇಸಿಂಗ್ ಪವರ್ ಚೆನ್ನಾಗಿದೆ.
Compare to Bihar, ಬಿಹಾರಲ್ಲಿ ಎಷ್ಟು ಅಂತಂದ್ರೆ ಲೋನ್ ಸ್ಯಾಂಕ್ಷನ್ ರೇಟ್ ತುಂಬಾ ಕಮ್ಮಿ ಇದೆ. ಏನಕ್ಕೆ ಅಂತಂದ್ರೆ ಅಲ್ಲಿ ಬ್ಯಾಂಕರ್ಸ್ದು ಎನ್ ಪಿ ಎ ತುಂಬಾ ಇದೆ, ಡಿಫಾಲ್ಟರ್ಸ್ ಜಾಸ್ತಿ ಇದ್ದಾರೆ. ಸೊ ಬ್ಯಾಂಕ್ ಸ್ಯಾಂಕ್ಷನ್ ಮಾಡೋದೇ ಕಷ್ಟ, ಸೊ ಲೋನ್ ಲೋನ್ ಸಿಗೋದೇ ಕಷ್ಟ. ಬಟ್ ಈ ಕರ್ನಾಟಕದಲ್ಲಿ ಲೋನ್ ಸ್ಯಾಂಕ್ಷನ್ ರೇಟ್ ಚೆನ್ನಾಗಿದೆ, ಮಾಡ್ಬೋದು, ಯೂಸ್ ಮಾಡ್ಬೋದು.
ಸೊ ಇದಕ್ಕೆ ಕ್ರೆಡಿಟ್ ಸ್ಕೋರ್ ಏನಾದರೂ ಸರಿ ಇರಬೇಕಾ?
ಹೌದು ಸರ್, ಕ್ರೆಡಿಟ್ ಸ್ಕೋರ್ ನೋಡೇ ನೋಡ್ತಾರೆ. ಎಲ್ಲ ಲೋನ್ಸ್ ಯಾವ ಥರ ಕೊಡ್ತಾರೋ ಇದು ಕೂಡ ಅದೇ ರೀತಿ ಒಂದು ಲೋನು. ಬಟ್ ಇದ್ರದ್ದು ಅಡ್ವಾಂಟೇಜ್ ಏನು ಅಂತಂದ್ರೆ ನಿಮಗೆ ಸಬ್ಸಿಡಿ ಕ್ಲೇಮ್ ಮಾಡ್ಕೊಬೋದು.
ಓಕೆ
ಅದ್ರ ಜೊತೆಗೆ ಲೋನ್ಸ್ದು ನಿಮ್ಗೆ ಈ ಸ್ಕೀಮ್ ಮೇಲೆ ಕೊಲ್ಯಾಟ್ರಲ್ ಇಲ್ದಂಗೆ ಏನು ಹತ್ತು ಲಕ್ಷ ತನಕ ಕೊಡ್ತಾರೆ, ಅದನ್ನು ಕೂಡ ನೀವು ಅಡ್ವಾಂಟೇಜ್ ತಗೊಬೋದು.
ಓಕೆ ಸೊ ಹೆಚ್ಚಿನ ಮಾಹಿತಿ ಬೇಕಂದರೆ ಹೆಲ್ಪ್ಲೈನಿಗೆ ಕಾಲ್ ಮಾಡ್ಬೋದಲ್ವಾ?
Yes, helpline number double nine five one eight five one double five six. ಇದು Hyderabad office helpline. So manage ಏನು ಇನ್ಸ್ಟಿಟ್ಯೂಟ್ ಇದೆ ಅಲ್ಲಿದು. ಸೊ ನೀವು ಅದಕ್ಕೇನೇ ಇನ್ಫಾರ್ಮೇಷನ್ ಬೇಕು ಅಂತಿದ್ರೆ ಅವ್ರಿಗೆ ಕಾಲ್ ಮಾಡಿ ಮಾತಾಡಿ, ಕನ್ನಡದಲ್ಲಿ ಕೂಡ ಕೇಳ್ಬೋದು.
Okay, thank you.
Thank you.